అర్థమైందా రాజా?
ತಂದೆಗೆ ತಕ್ಕ ಮಗ, ಜನತೆಯ ಅಮೂಲ್ಯ ಜೀವ ಚಿದಾನಂದ ಸವದಿ ಭವಿಷ್ಯದ ಆಶಾಕಿರಣ. ಚಿಕ್ಕಂದಿನಿಂದಲೂ ಮನೆಯಲ್ಲಿ ಎಲ್ಲರ ಪ್ರೀತಿಯ, ವಿಶೇಷವಾಗಿ ತಾಯಿಯ ಮುದ್ದಿನ ಮಗನಾಗಿ ಬೆಳೆದವರು ಪಿಂಟು ಸಾವ್ಕಾರ್. ಚಿಕ್ಕಂದಿನಿಂದಲೇ ಕೇಳಿದ್ದನ್ನ ಪಡೆದುಕೊಂಡೇ ಬೆಳೆದು ಬಂದವರು. ಓದಿನಲ್ಲಿ ಆಸಕ್ತಿ ಕಡಿಮೆ ಇದ್ದರೂ ಅಥಣಿ ಮತ್ತು ಬೆಳಗಾವಿಯಲ್ಲಿ ಓದು ಮುಗಿಸಿದವರು. ಅಷ್ಟರಲ್ಲೇ ತಂದೆ ಲಕ್ಷ್ಮಣ ಸವದಿಯವರ ರಾಜಕೀಯದ ಪರ್ವಕಾಲ ರಾಜ್ಯ ನಾಯಕರಾಗಿ ಬೆಳೆದು ನಿಂತಾಗ ಅಥಣಿ ಕ್ಷೇತ್ರದಲ್ಲಿ ಸಭೆ, ಮದುವೆ ಸಮಾರಂಭಗಳಲ್ಲಿ ಭಾಗವಹಿಸುವುದು ಕಷ್ಟ ಸಾಧ್ಯ. ಆಗ ಜನರ ಒತ್ತಾಯದ ಸಮಾರಂಭಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದರು. ಹೀಗೆ ರಾಜಕಾರಣದ ಅನುಭವ ಪಡೆದುಕೊಳ್ಳುವಂತಾಗಿ ಇಂದು ತಂದೆಯಂತೆ ಯಾವುದೇ ವಿಷಯದ ಮೇಲೆ ಮಾತನಾಡುವಷ್ಟು ಪ್ರಬುದ್ಧರಾಗಿ ಬೆಳೆದು ನಿಂತಿದ್ದಾರೆ ಎಂದರೂ ತಪ್ಪಲಾಗ ತಪ್ಪಾಗಲಾರದು.
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
ನಾವು ನಾಡು ಯಾವುದೇ ಒಂದು ಮಾಡುವಂಥ ಯಾವುದೇ ಕಾರ್ಯವೂ ಅದು ಅನ್ನದಾನ, ವಿದ್ಯಾದಾನ, ಜ್ಞಾನದಾನ, ಇವು ಜನರ ಸೇವೆ ಎಂದು ಮಾಡಿದಾಗ ಮತ್ತು ಮನುಷ್ಯನ ಚಿಂತನೆ ಮತ್ತು ಬದುಕು ಯಾವುದಾದರೊಂದು ತತ್ವ ಸಿದ್ಧಾಂತಕ್ಕೆ ಕಟು ಬೀಳದೆ ನಿರಂತರ ಹರಿಯುವ ನದಿಯಂತೆ ಚಲನಶೀಲತೆಯನ್ನು ಪಡೆಯುತ್ತಾ ಸಾಗಬೇಕು ಎಂಬ ಅವರ ವಿಶ್ವಾಸಾರ್ಹ ಕಾರ್ಯ ಮೆಚ್ಚಲೇಬೇಕು. ಒಂದು ದೀಪದಿಂದ ಸಾವಿರ ದೀಪಗಳನ್ನು ಬೆಳಗಿಸಬಹುದು. ಹಾಗೆಂದ ಮಾತ್ರಕ್ಕೆ ಆ ದೀಪದ ಬೆಳಕು ಕಡಿಮೆ ಆಗಲಾರದು. ಜೀವನದಲ್ಲಿ ಮನುಷ್ಯನಿಗೆ ಗುರಿ ಇರಬೇಕು. ಗುರಿ ಸಾಧಿಸುವ ನಿಟ್ಟಿನಲ್ಲಿ ದೃಢವಾದ ಛಲ ಇರಬೇಕು. ಆಗ ಮಾತ್ರ ಸಮಾಜದ ದೃಷ್ಟಿಯಲ್ಲಿ ಬೆಳೆಯಲು ಸಾಧ್ಯವಾಗಲಿದೆ. ಹೋರಾಟ ಮತ್ತು ರಾಜಕೀಯ ಯಾತನೆಗಳನ್ನು ಸಹಿಸಿಕೊಂಡು ಭವಿಷ್ಯದ ಸಾಧನೆ ಸಾಧಿಸುವತ್ತ ಎಲ್ಲ ಚಿಕ್ಕ ಪುಟ್ಟ ಸುಖ ಮತ್ತು ಇಂದಿನ ಅಗತ್ಯಗಳನ್ನು ತ್ಯಾಗ ಮಾಡಿ ಹೋರಾಟ ಮತ್ತು ತ್ಯಾಗಗಳಿಂದ ಮಾತ್ರ ಶ್ರೇಷ್ಠತನ ಸಾಧಿಸಲು ಸಾಧ್ಯ. ಇಂದಿನ ರಾಜಕಾರಣದಲ್ಲಿ ಆತ್ಮವಿಶ್ವಾಸ ಹೊಂದಿರಬೇಕು. ಸಂಸ್ಕಾರವಂತೂ ಬಳುವಳಿಯಾಗಿ ಬಂದಿದೆ. ತಂದೆಯವರ ಮಾರ್ಗದರ್ಶನ, ತಾಯಿಯ ನಂಬಿಕೆ ಉಳಿಸಿಕೊಂಡು ಅಣ್ಣ ತಮ್ಮಂದಿರ ಕುರಿತು ತಾತ್ಸಾರ ಭಾವ ತೋರದೆ ಎಲ್ಲರನ್ನೂ ಕೂಡ ಅರ್ಥೈಸಿ ಕೊಂಡಿದ್ದರಿಂದಲೇ ಇಷ್ಟು ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗಿದೆ. ರಾಜಕಾರಣದಲ್ಲಿ ನಿಮಗಿರುವ ತಾಳ್ಮೆ ಹಾಗೂ ಸಮಯ ಕೂಡ ಸಹಾಯಕ್ಕೆ ಬರುತ್ತೆ. ನಿಮ್ಮ ಭವಿಷ್ಯದ ಬಾಗಿಲು ಮುಂಬರುವ ದಿನಗಳಲ್ಲಿ ತನ್ನಿಂದ ತಾನೇ ತೆರೆದುಕೊಳ್ಳಲಿದೆ. ಇಂದು ಮನುಷ್ಯನಲ್ಲಿ ಹೆಚ್ಚುತ್ತಾ ಇರುವ ಜಾತಿ ಮತ ಧರ್ಮಗಳ ಭೇದ ಭಾವದಿಂದ ಮನುಷ್ಯನಲ್ಲಿ ಪ್ರೀತಿ ಸಹೋದರತೆಯನ್ನು ಹಾಳುಗೆಡುವತ್ತಲಿದೆ. ನೈಜ ಬದುಕಿನ ಅಸ್ಮಿತೆಯನ್ನು ನಾಶ ಮಾಡುತ್ತಿದೆ. ಮನುಷ್ಯರೆಲ್ಲರೂ ನಾವೆಲ್ಲರೂ ಒಂದು, ಎಲ್ಲವನ್ನ ಮೀರಿ ವಿಶ್ವ ಮಾನವ ತತ್ವದ ಅಡಿಯಲ್ಲಿ ಬದುಕಬೇಕಿದೆ.
ಗುಡಿಯಲ್ಲಿರೋ ಆ ದೇವರ ಮುಡಿಸೇರೋ ಹೂವು ಇದು. ಬಿರುಗಾಳಿಯೇ ಎದುರಾದರೂ ಕಾಪಾಡೋ ಛಲ ನಿನ್ನದು.